ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಮಾವತ್ತೂರು ಗ್ರಾಮದಲ್ಲಿನ ಅಂಬೇಡ್ಕರ್ ಭವನವನ್ನೇ ತನ್ನ ಕ್ಲಿನಿಕ್ ಮಾಡಿಕೊಂಡ ನಕಲಿ ಡಾಕ್ಟರ್. ಅಂಬೇಡ್ಕರ್ ಭವನವನ್ನೇ ಬಾಡಿಗೆಗೆ ಕೊಟ್ಟ ಪಿಡಿಒ. ಹಣ ಸಂಪಾದನೆಗೆ ಸರ್ಕಾರಿ ಇಲಾಖೆ ಅಧಿಕಾರ ದುರ್ಬಳಕೆ ಮಾಡಿಕೊಂಡ ಅಧಿಕಾರಿಗಳು. ಈ ನಕಲಿ ವೈದ್ಯನಿಂದ ಚಿಕಿತ್ಸೆ ಪಡೆದ ತಾಲೂಕಿನ ಜನರ ಪಾಡು ಹೈರಾಣಾಗಿದೆ. ಈ ಕುರಿತಾದ ಒಂದು ಸ್ಟೋರಿ ಇದೆ ನೋಡಿ. ಈ ಫೋಟೋದಲ್ಲಿ ಕಾಣುತ್ತಿರೋ ವ್ಯಕ್ತಿಯೇ ನಕಲಿ ಡಾಕ್ಟರ್. ಈತನ ಹೆಸರು ಜಾವೀದ್. ಈತ ನಡೆಸುತ್ತಿದ್ದ ಕ್ಲಿನಿಕ್ಗೆ ಸಾಥ್ ಕೊಟ್ಟವನೇ ಈ ಪಿಡಿಒ ಪ್ರಶಾಂತ್. ಹೌದು ವೀಕ್ಷಕರೇ, ಕಳೆದ ಮೂವತ್ತು ವರ್ಷದಿಂದ ಅಂಬೇಡ್ಕರ್ ಭವನವನ್ನೇ ಕ್ಲಿನಿಕ್ ಮಾಡಿಕೊಂಡು ರಾಜಾರೋಷವಾಗಿ ಚಿಕಿತ್ಸೆ ನೀಡುತ್ತಿದ್ದ ಈತ ನಕಲಿ ವೈದ್ಯ ಅನ್ನೋ ಅನುಮಾನ ಯಾರಿಗೂ ಬರದಂತೆ ಚಾಲಾಕಿತನದಿಂದ ಕ್ಲಿನಿಕ್ ನಡೆಸುತ್ತಿದ್ದ. ಸರ್ಕಾರಿ ಸಭೆ ಹಾಗೂ ಸ್ಥಳೀಯ ಸಮಾರಂಭಕ್ಕೆ ಬಳಕೆಯಾಗಬೇಕಿದ್ದ ಅಂಬೇಡ್ಕರ್ ಭವನದಲ್ಲಿ ಖಾಸಗಿ ವೈದ್ಯರು ಕ್ಲಿನಿಕ್ ತೆರೆಯಲು ಅನುಮತಿ ನೀಡಿದ ವ್ಯಕ್ತಿಯೇ ಮಾವತ್ತೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಗ್ರಾಮ ಪಂಚಾಯಿತಿಯ ಟೇಬಲ್ಗಳನ್ನೇ ತನ್ನ ಕ್ಲಿನಿಕ್ಕಿಗೆ ಬಳಸಿಕೊಂಡ ನಕಲಿ ಡಾಕ್ಟರ್ ಕಳೆದ ಮೂವತ್ತು ವರ್ಷದಿಂದ ಗ್ರಾಮ ಪಂಚಾಯಿತಿಯ ಅಂಗಡಿ ಮಳಿಗೆ ಬಾಡಿಗೆ ಪಡೆದಿದ್ದ. ನಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಡವರ ಅನುಕೂಲಕ್ಕೆ ಕಟ್ಟಿದ್ದ ಕಟ್ಟಡವನ್ನ ಖಾಸಗಿ ವೈದ್ಯನಿಗೆ ಕೊಡಲು ಯಾರು ಅನುಮತಿ ನೀಡಿದ್ದಾರೆ ಅನ್ನೋದು ತನಿಖೆಯಿಂದ ತಿಳಿಯಬೇಕಿದೆ. ಇನ್ನು ಈ ನಕಲಿ ವೈದ್ಯ ನೀಡಿದ ಚಿಕಿತ್ಸೆಯಿಂದ ಸಾರ್ವಜನಿಕರ ಪಾಡು ಏನಾಗಿದೆ ಎಂದು ತಿಳಿದು ಬಂದಿಲ್ಲ. ಈ ರೀತಿ ಭವನದಲ್ಲಿ ನಕಲಿ ವೈದ್ಯನಿರುವುದು ತಿಳಿದು ಸ್ಥಳಕ್ಕೆ ಧಾವಿಸಿದ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹಾಗೂ ತಹಶೀಲ್ದಾರ್ ಮಂಜುನಾಥ್ ಈ ಬಗ್ಗೆ ಪಿಡಿಒ ವಿಚಾರಿಸಿದರೆ ನನಗೆ ಮಾಹಿತಿಯೇ ಇಲ್ಲ ಎಂದಿದ್ದಾರೆ. ಇತ್ತ ಟಿಎಚ್ಒ ವಿಚಾರಿಸಿದರೂ ಅಸಮಂಜಸ ಉತ್ತರ ನೀಡಿದ ಕಾರಣ ಟಿಎಚ್ಒ ಮೇಲೆ ಅಧಿಕಾರಿಗಳು ಗರಂ ಆದರು.
ಆತ್ಮೀಯರೇ, ಏನು ಈ ದಿನ ಕೊರಟಗೆರೆ ತಾಲೂಕಿನಲ್ಲಿ ಮಾವತ್ತೂರು ಗ್ರಾಮ ಪಂಚಾಯತಿ ಒಳಗೆ ನಮ್ಮ ದಲಿತರ ಏಳಿಗೆಗಾಗಿ, ದಲಿತರ ಶ್ರೇಯೋಭಿವೃದ್ಧಿಗಾಗಿ ಅಂಬೇಡ್ಕರ್ ಹೆಸರಲ್ಲಿ ಭವನಗಳನ್ನು ಕಟ್ಟಿಕೊಟ್ಟಿದ್ದಾರೆ. ತಾಲೂಕಿನಲ್ಲೂ ಹಲವಾರಿದ್ದಾವೆ. ಆದರೆ ತುಂಬ ವಿಶೇಷವಾಗಿ ಮಾವತ್ತೂರು ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಯಾರೋ ಒಬ್ಬ ಖಾಸಗಿ ಕ್ಲಿನಿಕ್ಕನ್ನು ತೆಗೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ತಿಂಗಳಿಂದ ಅದು ನಡೀತಾ ಇದೆ ಅನ್ನೋಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ವಿಚಾರದಾಗೆ ಸಂಬಂಧಪಟ್ಟಂತೆ ಸಭೆ ಕರೀರಿ, ಆ ವಿಚಾರಗಳನ್ನ ಮನ್ನಣೆ ಮಾಡಬೇಕು, ಚರ್ಚೆ ಮಾಡಬೇಕು ಅಂತೇಳಿ ಮಾನ್ಯ ತಹಸೀಲ್ದಾರ್ ಅವ್ರಿಗೂ ಹಾಗೂ ಸಂಬಂಧಿಸಿದ ಇಲಾಖೆಯ ಇ ಒ ಅವರಿಗೂ ನಾವು ಸಾಕಷ್ಟು ಮನವಿ ಮಾಡಿದ್ದೀವಿ. ಈ ಹಿಂದೆ ದೂರನ್ನು ಸಹ ಲಿಖಿತವಾಗಿ ಕೊಟ್ಟಿದ್ದೀವಿ. ಆದರೆ ಈ ತನಕ ಹಿತರಕ್ಷಣಾ ಸಮಿತಿ ಸಭೆಗಳನ್ನು ಕರೀದಲೆ ಈ ರೀತಿ ದುರುಪಯೋಗ ಆಗೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ನಾವು ದಲಿತ ಪರ ಸಂಘಟನೆಗಳ ಪರವಾಗಿ ಆ ಅಂಬೇಡ್ಕರ್ ಭವನ ಸೂಕ್ತವಾಗಿ ಜನಾಂಗದ ಅಭಿವೃದ್ಧಿಗೆ ಉಳ್ಕೋಬೇಕು ಅನ್ನೋಂಥದ್ದು ನಮ್ಮ ಒತ್ತಾಸೆ ಆಗಿದೆ. ಆ ಗ್ರಾಮ ಪಂಚಾಯಿತಿಯ ಪಿ ಡಿ ಆಗಿರ್ಬೋದು ಅಥವಾ ಕಾರ್ಯದರ್ಶಿ ಆಗಿರ್ಬೋದು, ಅಲ್ಲೇ ಸದಸ್ಯರುಗಳು, ಅಧ್ಯಕ್ಷರುಗಳು ಜವಾಬ್ದಾರಿ ಹೊತ್ತು ಅದನ್ನು ಬಿಡುಗಡೆ ಮಾಡಿಕೊಡ್ಬೇಕು ಅಂತೇಳಿ ಮೊಟ್ಟ ಮೊದಲನೇದಾಗಿ ಇ ಒ ಅವ್ರಿಗೆ ಈ ಹಿಂದೆ ಆಗಲೇ ನಾವು ದೂರನ್ನು ಸಲ್ಲಿಸಿದ್ದು. ಇದೊಂದೇ ಗ್ರಾಮ ಪಂಚಾಯತಿ ಅಲ್ಲ, ಅಗ್ರಹಾರದಲ್ಲಿ ಒಬ್ಬರು ವಾಸ ಇದ್ದಾರೆ, ಚೀಗಾನಹಳ್ಳಿ ಒಳಗೆ ತುಂಬಾ ಅದು ಇದೇ ಆಗಿಲ್ಲ, ವ್ಯವಸ್ಥಿತವಾಗಿಲ್ಲ. ಅಂಬೇಡ್ಕರ್ ಭವನ ಕಟ್ಟಡದ ಸುತ್ತ ಕಳೆ ತುಂಬಿ ಕೂತಿದೆ, ಹೊಲದಲ್ಲಿದೆ. ಮತ್ತು ಬೇರೆ ಬೇರೆ ಕಡೆ ಬಿಕೆಗುಡ್ಡೆ ಇರ್ಬೋದು, ಏನು ಅಂಬೇಡ್ಕರ್ ಭವನಗಳ ನಿರ್ವಹಣೆ ಮಾಡಿಕೊಡಿ, ನಮ್ಮನ್ನು ಹಿತ ಕಾಪಾಡಿ ಅಂತೇಳಿ ಭಾಳ ಸಾರಿ ಬೇಡಿಕೆ ಇಟ್ಟರು ಸಹ ಯಾಕೋ ಕಾರ್ಯನಿರ್ವಹಣಾಧಿಕಾರಿಗಳು ಇದ್ರ ಬಗ್ಗೆ ಜವಾಬ್ದಾರಿ ತಗೊತಾ ಇಲ್ಲ. ಅದನ್ನು ನಾವು ತಮ್ಮ ಒಂದು ಮಾಧ್ಯಮ ಮುಖೇನ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒತ್ತಾಯ ಮಾಡಿ ನಮ್ಮ ಅಂಬೇಡ್ಕರ್ ಭವನಗಳು ನಮಗೆ ದಕ್ಕುವಂತಾಗಲಿ, ನಮ್ಮ ಬಳಕೆಗೆ ಬರಲಿ ಅನ್ನೋಂಥದ್ದು ನಮ್ಮ ಒತ್ತಾಸೆ ಆಗಿದೆ ಬಂಧುಗಳು.
ಅಲ್ಲ, ಏನು ಹೇಳ್ಬೇಕು ನಿಮಗೆ? ನನಗೆ ಫಸ್ಟೇ ಹೇಳಿದ್ರೆ ನಾನು
ಅಲ್ಲ, ಈಗ ಅಂಬೇಡ್ಕರ್
ಅಲ್ಲ, ರೆಕಾರ್ಡ್ ಆಗ್ತಿಲ್ಲ.
ಏನೇನು ಇದೆ ನಾನು ಮಾಹಿತಿಗಳು ಹೇಳ್ತೀನಿ. ನಾನು ಸುಮ್ಮನೆ ಅದು ಇದು ಕೇಳಿ ಅಲ್ಲಲ್ಲ ಸರಿ, ನೀವು ಏನಿದೆ ನನಗೆ ಫಸ್ಟೇ ಒಂಚೂರು ಕೇಳಿದ್ರೆ ನಾನು ಅದು ಇದನ್ನು ಇದು ಮಾಡಿಕೊಡ್ತೀವಿ.
ಸರ್, ಅಲ್ಲ ಸರ್, ಅಂಬೇಡ್ ಈಗ ಹೇಳ್ತಾ ಇದ್ದೀನಿ ಕೇಳಿ ಸರ್, ಈಗ ಕೇಳಿ ಸರ್.
ಹಾಂ, ಅದು ರೆಕಾರ್ಡ್ ಮಾಡ್ಕೊಂಡು ಇದು ಹೇಳ್ತೀವಿ ಇದು
ಅಂಬೇಡ್ಕರ್ ಸರ್, ಅಂಬೇಡ್ಕರ್ ಭವನ
ಇಲ್ಲ ಇಲ್ಲ, ಏನು
ಹೇಳ್ತೀವಿ ಅಂದರೆ
ಸರ್,
ಮಾಡಿಲ್ಲ ನಾವು.
ಹಾಂ ಹಾಂ
ಇಲ್ಲ, ಅಂಬೇಡ್ಕರ್ ಭವನ ಯಾರಿಗೆ ಸರ್ ಕೊಟ್ಟಿದ್ದೀರಾ ಈಗ?
ಯಾವ್ದು ಹೇಳ್ರಿ?
ಈಗ ಇಲ್ಲಿರೋ ಅಂಬೇಡ್ಕರ್ ಭವನ.
ಇಲ್ಲಿರೋ ನಿಮ್ಮದು
ಅಲ್ಲಲ್ಲ, ಅಂಬೇಡ್ಕರ್ ಭವನ ಯಾವುದು ಇದಿಲ್ಲ. ಹಾಸ್ಪಿಟ್ಲ್ ಇದಕ್ಕೆ ತಾತ್ಕಾಲಿಕವಾಗಿ ಅದು ಅವ್ರದ್ದು ಇದ್ದಿದ್ದನ್ನು ಮುಂಚೆ ಅವ್ರದ್ದು ಇಲ್ಲೇ ಮೂಲೆಯಲ್ಲಿ ಇದೆಯಲ್ಲ, ಬಿದ್ದೋಗೋ ಹಂತದಲ್ಲಿದೆ.
ಹ್ಞೂ ಹ್ಞೂ
ಅದನ್ನೀಗ ಪಂಚಾಯತಿಯಿಂದ ಹೊಸ್ದಾಗಿ ನಮ್ಮ ಸ್ಕೀಮಲ್ಲಿ ಇಟ್ಕೊಂಬಿಟ್ಟು ಹೊಸ್ದಾಗಿ ಇದು ಮಾಡ್ತಾ ಇದ್ದೀವಿ. ಈಗ ಒಂದು ಪ ರೂಮ್ ಕಟ್ಕೊಡ್ಬೇಕೀಗ. ಅಲ್ಲಿ ತನಕ ತಾತ್ಕಾಲಿಕವಾಗಿ ಇದು ಮಾಡ್ಕೊಂಡಿದ್ದಾರೆ.
ಎಲ್ಲಿದೆ ಸರ್ ಅದು? ಎಲ್ಲಿದೆ ಸರ್?
ಯಾ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ನಮ್ಮ.
ಬಾಡಿಗೆ ಸರ್, ಬಾಡಿಗೆ ಸರ್.
ಅಲ್ಲಲ್ಲ, ನಮ್ಮ ಇವರು ಪಂಚಾಯತಿನಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಲ್ಲಿ ತಾತ್ಕಾಲಿಕವಾಗಿ ಅವ್ರಿಗೀಗ ಅಲ್ಲಿ ಇದಾಗ ತನಕ ಬೀಳ ಹಂತದಲ್ಲಿದೆ ಅದು ಹಾಸ್ಪಿಟ್ಲು.
ಅಲ್ಲ, ಗ್ರಾಮ ಪಂಚ ಸಭೆ ಅಲ್ಲ ಆಯಿತು, ಸಭೆಯಲ್ಲಿ ಏನಾನ ಸಭೆಯಲ್ಲಿ ಏನಾನ ಇಟ್ಟೇನಾನ ಮಾಡಿದ್ದೀರಾ ಸರ್?
ಅದನ್ನು ಬೀಳ ಹಂತದಲ್ಲಿರೋದ್ರಿಂದ ತಾತ್ಕಾಲಿಕವಾಗಿ ತಾತ್ಕಾಲಿಕವಾಗಿ ಇಟ್ಕೊಂಡಿದ್ದಾರೆ.
ರೆಸಲ್ಯೂಷನ್ ಏನೋ ಮಾಡಿದ್ದೀರಾ?
ರೆಜುಲೇಷನ್.
ಹಾಂ ಹಾಂ ಹೇಳಿದ್ದಾರೆ ಸರ್, ಮೀಟಿಂಗಲ್ಲೇ ಇಟ್ಬಿಟ್ಟೆ ಇದು ಮಾಡಿ ಮಾಡಿ ಇಟ್ಬಿಟ್ಟು ಅವರಿಗೆ ತಾತ್ಕಾಲಿಕವಾಗಿ ಈಗ ಅವರಿಗೆ ಅಲ್ಲಿ ಆಗ ತನಕ
ರೆಸಲ್ಯೂಷನ್ ಆಗಿದೆಯಾ? ಹಾಂ ಸರ್, ಹಾಂ ಸರ್.
ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಹಾಸ್ಪಿಟ್ಲ್ ಇದಕ್ಕೆ ಇದು ಮಾಡಿದ್ದಾರೆ ಅಷ್ಟೇ.
ಅದು ಪ್ರೈವೇಟಾ ಕ ಇದು ಸರ್, ಗೌರ್ಮೆಂಟಾ ಸರ್ ಅದು ಅವರು ಇಕ್ಕಿರೋದು?
ಯಾವುದು?
ಹಾಸ್ಪಿಟ್ಲ್ ಪ್ರೈವೇಟಾ ಗೌರ್ಮೆಂಟಾ?
ಇಲ್ಲ, ಹಾಸ್ಪಿಟ್ಲ್ ಪ್ರೈವೇಟ್ ಗೌರ್ಮೆಂಟ್ ಅಂದರೆ ಡಾಕ್ಟ್ರು ಅಲ್ಲಲ್ಲ,
ಅಲ್ಲ, ಈಗ ಇಕ್ಕಿರೋದು ಅದೇ ಸರ್, ಅವರು ಗೌರ್ಮೆಂಟ್
ಈಗಿರೋ ಪ್ರೆಸೆಂಟ್ ಅವರು.
ಡಾಕ್ಟ್ರು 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 ಇಟ್ಕೊಂಡಿದ್ದಾರೆ ಅಷ್ಟೇ.
ಡಾಕ್ಟ್ರಾ ಪ್ರೈವೇಟ್ ಡಾಕ್ಟ್ರಾ ಅವರು?
ಹಾಂ,
ಅದೇ ಪ್ರೈವೇಟ್ ಡಾಕ್ಟ್ರಾ ಗೌರ್ಮೆಂಟ್ ಡಾಕ್ಟ್ರಾ?
ಹ್ಞೂ ಸರ್, ಪ್ರೈವೇಟಾ ಇಲ್ಲ ಗೌರ್ಮೆಂಟ್ ಡಾಕ್ಟ್ರಾ?
ನಾ ಇಲ್ಲ ಇಲ್ಲ, ಅದು ನನಗೆ ಇದು ಇಲ್ಲ. ಡಾಕ್ಟ್ರು ಇಲ್ಲಿ ಏನು ಇಟ್ಕೊಂಡಿದ್ರು ಬೀಳ ಹಂತದಲ್ಲಿರೋದ್ರಿಂದ ತಾತ್ಕಾಲಿಕವಾಗಿ ಅಲ್ಲಿ
ಹ್ಞೂ ಸರ್,
ಅದೇ ನಿಮಗೆ ಮಾಹಿತಿ ಇಲ್ಲ, ಅವರು ಗೌರ್ಮೆಂಟಾ ಪ್ರೈವೇಟ್ ಅಂತ ಮಾಹಿತಿ ಇಲ್ಲ
ಇಟ್ಕೊಂಡಿದ್ದಾರೆ. ಇಲ್ಲ ಇಲ್ಲ, ಹಾಂ,
ಗೊತ್ತಿಲ್ಲ ನಿಮಗೆ.
ನಿಮಗೆ ಗೊತ್ತಿಲ್ಲ.
ಬಾಡಿಗೆ ಕೊಡ್ತಾವ್ರ ನಿಮಗೆ
ಪಂಚಾಯತಿ ಬಾಡಿಗೆ ಕಟ್ತಾ ಇದ್ದಾರಂತೆ
ಪಂಚಾಯತಿಗೆ? ಕೊಡ್ತಿಲ್ವಾ?
ಅಲ್ಲಲ್ಲ, ನೀವು ಯಾವ್ದು ಇದನ್ನು ಕೇಳಿದ್ರೆ ನಾನು ಮಾಹಿತಿ ಹೇಳ್ತೀನಿ ಅಷ್ಟೇ.
ಸರ್. ಅದನ್ನೇ ಕೇಳ್ತಾ ಇರೋದು ಸರ್, ಅದನ್ನೇ ಮಾಹಿತಿ ಕೇಳ್ತಾ ಇರೋದು.
ಅದ್ರ ಬಗ್ಗೆನೇ ಕೇಳ್ತಿದ್ದೆ ಸರ್.
ಅದ್ರ ಬಗ್ಗೆನೇ ಹೇಳಿ ಸರ್ ನೀವು.
ನಾವು ಇದು ಕಾಮ್.
ಸರ್, ಅಂಬೇಡ್ಕರ್ ಭವನದ್ದು ಈಗ ಅಂಬೇಡ್ಕರ್ ಭವನದಲ್ಲಿ ಏನು ಕ್ಲಿನಿಕ್.
ಹ್ಞೂ ಹ್ಞೂ.
ಈತ ಏಕಕಾಲದಲ್ಲಿ ಅಧಿಕಾರಿಗಳು ಮತ್ತು ಮಾಧ್ಯಮದವರನ್ನ ಕಂಡು ನಕಲಿ ವೈದ್ಯ ಜಾವಿದ್ ತಬ್ಬಿಬ್ಬಾಗಿದ್ದಾನೆ. ಮಾಧ್ಯಮದವರ ವಿಡಿಯೋ ಮಾಡಿದ ಅರ್ಧ ಗಂಟೆಯಲ್ಲಿಯೇ ನಕಲಿ ವೈದ್ಯ ಗಂಟು ಮೂಟೆ ಕಟ್ಟಿ ಪರಾರಿಯಾಗಿದ್ದಾನೆ.
ಏನು ಮಾತು ಗ್ರಾಮ ಪಂಚಾಯಿತಿ ಪಿ ಡಿ ಒ ಅವರು ಏಕಾಏಕಿ ಯಾವುದೇ ಸಂಘಟನೆ ಗಮನಕ್ಕೆ ಬರದೆ, ತಾಲೂಕು ಪಂಚಾಯಿತಿ ಗಮನಕ್ಕೆ ಬರದೆ, ಏನು ಅಂಬೇಡ್ಕರ್ ಭವನ ದಲಿತರಿಗೋಸ್ಕರ, ಎಸ್ ಸಿ ಎಸ್ ಟಿಗೋಸ್ಕರ ಹಳ್ಳಿ ಹಳ್ಳಿಲಿ ಕಟ್ಸ್ಕೊಟ್ಟಿರೋದನ್ನು ಎಸ್ ಸಿ ಎಸ್ ಟಿಗೆ ಅದು ಬಳಕೆ ಮಾಡ್ಕೊಳ್ಳಿ. ಏನೋ ಮದುವೆ ಸಮಾರಂಭ ಇರ್ಬೋದು, ಅಂಬೇಡ್ಕರ್ ಕಾರ್ಯಕ್ರಮಗಳಿರ್ಬೋದು, ಹಲವಾರು ದಲಿತರ ಕುಂದುಕೊರತೆ ಏನೋ ಕಷ್ಟ ಬಂದಾಗ ಅದರಲ್ಲಿ ಏನೋ ಇದು ಮಾಡಿಕೊಟ್ಟಿದ್ರೆ ಇವರು ಪಿ ಡಿ ಒಗಳು ಏಕಾಏಕಿ ಅದನ್ನು ಖಾಸಗಿಗೆ ಮಾಡಿಬಿಟ್ಟು ಅದನ್ನು ಬಾಡಿಗೆ ಕೊಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ, ಇವರ ಅಂಬೇಡ್ಕರ್ ಭವನನ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಯಾವ ಹಕ್ಕಿದೆ ಇವರು ಬಾಡಿಗೆ ಕೊಟ್ಕೊಂಡಿರೋದಕ್ಕೆ? ದಯವಿಟ್ಟು ಇದು ಸೂಕ್ತವಾಗಿ ನಮ್ಮ ತಾಲೂಕು ಪಂಚಾಯತಿ ಇ ಅವರು ನಮಗೆ ಅದನ್ನು ಆನ್ಸರ್ ಮಾಡಬೇಕು. ಅದು ಯಾವ ರೀತಿ ಅದನ್ನು ಕೊಟ್ಟರು ನಮಗೊಂದು ಲೆಟ್ರ್ ಬೇಕು ನಮಗೆ ಸಂಘಟನೆಗೆ. ಯಾಕಂದರೆ ನಾವು ಸಂಘಟನೆಯಿಂದ ಹಲವಾರು ನಾವು ಹೋರಾಟ ಮಾಡಿ ನಾವು ಏನೋ ಭವನಗಳು ಭವನಗಳಿಗೋಸ್ಕರ ಹಲವಾರು ಹೋರಾಟ ಮಾಡಿದ್ವಿ. ಇವತ್ತು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಭವನಗಳು ಅವು ಸ್ಯಾಂಕ್ಷನ್ ಆಗಿದ್ವು. ಅವೇನಾಗಿದೆ ಅಂತ ಇನ್ನೂ ಗೊತ್ತಿಲ್ಲ, ಇಲ್ಲಿನವರೆಗೂ ಯಾರಿಗೂ ಗೊತ್ತಿಲ್ಲ. ಕೇಳಿದರೆ ಅದೊಂದು ಇದೊಂದು ಸಬೂಬು ಹೇಳ್ತಾರೆ. ಅಟ್ಲೀಸ್ಟ್ ಇರಾವಾದರೂ ನಮಗೆ ಬಿಟ್ಕೊಡೋದು ಅಂತಂದರೆ ಗ್ರಾಮ ಪಂಚಾಯತಿಯವರು ಖಾಸಗಿಯವರಿಗೆ ಬಾಡಿಗೆ ಕೊಡ್ತಾಯಿದ್ದಾರೆ. ದಯವಿಟ್ಟು ನಮಗೆ ಇದು ಇದ್ರ ಬಗ್ಗೆ ನಮಗೆ ಮಾಹಿತಿ ಬೇಕು. ಅದು ಈವನೇ ಕೊಡಬೇಕು ನಮಗೆ ಮಾಹಿತಿ.
ಈಗ ಆ ಬಿಲ್ಡಿಂಗ್ ಬಾಡಿಗೆ ಕೊಡ್ತಾ ಇರೋದಂತೆ ಪಂಚಾಯತಿಗೆ.
ಅಲ್ಲ, ಇನ್ನು ಈಗ ರೀಸೆಂಟಾಗಿ ಮೊನ್ನೆ ಇಟ್ಕೊಂಡಿರೋದು ಬಿಲ್ಡಿಂಗ್, ಅದನ್ನು ಡೆಮಾಲಿಷ್ಗೆ ಲೆಟ್ರ್ ಹಾಕಿದ್ದೀವಿ.
ಹ್ಮ್.
ತಾತ್ಕಾಲಿಕವಾಗಿ ಬೀಳ ಹಂತದಲ್ಲಿರೋದ್ರಿಂದ ತಾತ್ಕಾಲಿಕವಾಗಿ ಇಟ್ಕೊಂಡಿದ್ದಾರೆ ಸರ್.
ಈಗ ಈಗ ಹಳೆ ಹಳೆ ಬಿಲ್ಡಿಂಗ್ ಏನು ಬಾಡಿಗೆ ಕೊಡ್ತಿದ್ರು ಅದೇ ಬಾಡಿಗೆನೇ ಅದು ಕೊಡ್ತಾರ?
ಹಾಂ, ಇರಬೇಕು ಸರ್. ಅದಕ್ಕೆ ಅದನ್ನೇ ಕಂಟಿನ್ಯೂ ಮಾಡ್ತೀವಿ ತಾತ್ಕಾಲಿಕವಾಗಿ ಅಷ್ಟೇ. ಅದನ್ನು ಈಗ ಇದು ಮಾಡಿರೋದು ಅಲ್ಲಲ್ಲ, ತಾತ್ಕಾಲಿಕವಾಗಿ ತಾತ್ಕಾಲಿಕವಾಗಿ ಕೊಟ್ಟಿದ್ದೀವಿ ಸರ್ ಅಷ್ಟೇ.
ಅಲ್ಲ, ಇರಬೇಕು ಅಂತಂದರೆ ನಿಮಗೆ ಗೊತ್ತಿಲ್ವಾ ಸರ್? ನಮಗೆ ಅದಲ್ಲ ಸರ್,
ಇಲ್ಲಿರೋದನ್ನು ತಾತ್ಕಾಲಿಕವಾಗಿ ಅಲ್ಲಲ್ಲ, ಅಲ್ಲಿರೋದು ಗೊತ್ತು.
ನಿಮ್ಮ ಗಮನಕ್ಕೆ ಇಲ್ವಾ ಅದನ್ನು ಅಂತ ಹೇಳ್ತಾರೆ.
ತಾತ್ಕಾಲಿಕವಾಗಿ ಬಿಲ್ಡಿಂಗ್ ಬೀಳೋದ್ರಿಂದ ಸಮುದಾಯ ಭವನಕ್ಕೆ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರು ಬಾಡಿ ಸೇರ್ಬಿಟ್ಟು ಇಟ್ಟು ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ ಆಯಿತು, ಬಾಡಿಗೆ ಎಷ್ಟು ಅದು ಸರ್ ಅದಕ್ಕೆ?
ಹಾಂ, ಇಲ್ಲ ಸರ್, ತೆಗ್ಸಿ ನೋಡಿಸ್ಬೇಕು,
ನಿಮಗೆ ಮಾಹಿತಿ ಇಲ್ಲ.
ತೆಗ್ಸಿ ನೋಡಿಸ್ಬೇಕು
ಆಯಿತು, ಅಂಬೇಡ್ಕರ್
ಸುಮ್ ಸುಮಾರು ಎರಡು ಮೂರು ತಿಂಗಳಿಂದ ಅಲ್ಲೇ ಬಂತಲ್ಲ ಸರ್.
ಇಲ್ಲ ಸರ್, ಅಷ್ಟೇ ಸರ್. ಮೊನ್ನೆ ರೀಸೆಂಟಾಗಿ ಇನ್ನು ಮೊನ್ನೆ ಕೊಟ್ಟಿರೋದು ಅಷ್ಟೇ.
ಅಲ್ಲ, ಅಂಬೇಡ್ಕರ್ ಭವನ ಕೊಡೋಕ್ಕೆ ಯಾರು ಸರ್ ರೈಟ್ಸ್ ಕೊಟ್ಟಿರೋದು ಅಂತ?
ಯಾವುದನ್ನು?
ಖಾಸಗಿ ಕ್ಲಿನಿಕ್ಕಿಗೆ ಹೆಂಗೆ ಸರ್ ಕೊಡ್ತೀರಾ ನೀವು?
ಹ್ಞೂ ಅಲ್ಲ, ಈಗ ಈಗ ಪಂಚಾಯತಿನಲ್ಲಿ ಹಾಸ್ಪಿಟ್ಲದು ಪ್ರಾಬ್ಲಮ್ ಇದಿರೋದ್ರಿಂದ ಬೀಳ ಹಂತದಲ್ಲಿರೋದ್ರಿಂದ ತಾತ್ಕಾಲಿಕವಾಗಿ ಕೊಟ್ಟಿದ್ದಾರೆ ಸರ್ ಅಷ್ಟೇ.
ಹಾಂ ಸರ್,
ಪ್ರೈವೇಟ್ ಹಾಸ್ಪಿಟ್ಲ್ ಅಲ್ವಾ ಸರ್ ಅದು?
ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೆಂಗೆ ಕೊಡ್ತೀರಾ ಸರ್
ಯಾವುದು ನಮಗೆ ಗೊತ್ತಿಲ್ಲ,
ಪ್ರೈವೇಟ್ ಕೊಡ್ಬೋದಾ?
ನೀವು?
ಇಲ್ಲ.
ಪ್ರೈವೇಟ್ ಕೊಡ್ಬೋದಾ?
ಸ ಸರ್ಕಾರಿ ಆಸ್ಪತ್ರೆ ಆದರೆ ನೀವು ಕೊಡಿ, ಪಂಚಾಯತಿ ಬಿಲ್ಡಿಂಗ್ನಾಗ ಯಾವ್ದು ಬೇಕಾದ್ರೂ ಬಿಲ್ಡಿಂಗ್ ಕೊಡಿ. ಇದು ಖಾಸಗಿ ಇದು ಅಲ್ವಾ ಸರ್ ಇದು?
ಹಲೋ ಹಲೋ ಹ್ಞೂ.
ಸ್ಥಳಕ್ಕೆ ಸಮಾಜ ಕಲ್ಯಾಣ ಅಧಿಕಾರಿ ಯಮುನಾ ಭೇಟಿ ನೀಡಿ ಪರಿಶೀಲಿಸಿದ್ದು, ಗ್ರಾಮ ಪಂಚಾಯಿತಿಯಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಖಾಸಗಿ ವೈದ್ಯರಿಗೆ ನೀಡಿದ್ದಾರೆ ಎಂದು ತಿಳಿದಿದ್ದು, ಭವನವನ್ನು ಖಾಲಿ ಮಾಡಿಸಲಾಗಿದೆ. ತಾಲೂಕಿನಲ್ಲಿ ಯಾವುದೇ ಸರ್ಕಾರದ ಭವನಗಳಲ್ಲಿ ಖಾಸಗಿ ವ್ಯಕ್ತಿಗಳು ಇದ್ದಲ್ಲಿ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದ್ದಾರೆ.